ಆರೋಗ್ಯ ಎಲ್ಲರಿಗೂ ಆರೋಗ್ಯವೇ ಎಂದು ಉಚ್ಚರಿಸಿರುವ ನ್ಯಾಯಾಧೀಶರು ದರ್ಶನ್ಗೆ ಸೂಕ್ತ ಚಿಕಿತ್ಸೆ ದೊರೆಯಲಿ ಎಂಬ ಉದ್ದೇಶದಿಂದ ಜಾಮೀನು ಮಂಜೂರು ಮಾಡಿದ್ದಾರೆ. ನ್ಯಾಯಾಲಯ ಕೊಟ್ಟ ತೀರ್ಪನ್ನ ಉಲ್ಲಂಘಿಸಿ ದರ್ಶನ್ ಎಲ್ಲಾದರೂ ಮೋಜು ಮಸ್ತಿಯಲ್ಲಿ ಕಾಣಿಸಿಕೊಂಡ್ರೆ ತಕ್ಷಣವೇ ಮತ್ತೆ ಬಂಧನವಾಗುವ ಸಾಧ್ಯತೆ ಹೆಚ್ಚಾಗಿದೆ. ದರ್ಶನ್ಗೆ ಜಾಮೀನು ಸಿಕ್ಕರೆ ಅಷ್ಟು ಸಂಭ್ರಮಿಸಬೇಕು, ಇಷ್ಟು ಸಂಭ್ರಮಿಸಬೇಕು ಎಂದುಕೊಂಡಿದ್ದ ಅಭಿಮಾನಿಗಳ ಆಸೆಗೆ ನ್ಯಾಯಾಲಯ ನೀರೆರಚಿದೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up.
ಹೌದು, ನ್ಯಾಯಾಲಯದಿಂದ ಸಾಮಾನ್ಯ ಜಾಮೀನು ಸಿಕ್ಕಿದ್ದರೆ ಅಭಿಮಾನಿಗಳ ಖುಷಿಗೆ ಪಾರವೇ ಇರಲಿಲ್ಲ. ಆದರೆ ನ್ಯಾಯಾಲಯ ನೀಡಿರೋದು ಮಧ್ಯಂತರ ಜಾಮೀನು, ಅದು ಆರೋಗ್ಯ ಚಿಕಿತ್ಸೆಗಾಗಿ. ಹೀಗಿರುವಾಗ ದರ್ಶನ್ ಮೆರವಣಿಗೆಯಾಗಲಿ ಅಭಿಮಾನಿಗಳನ್ನ ಉದ್ದೇಶಿಸಿ ಮಾತನಾಡುವುದಾಗಲಿ ಇರುವುದಿಲ್ಲ. ನಟ ದರ್ಶನ್ಗೆ ಜಾಮೀನು ಸಿಕ್ಕಿರೋದು ಹಲ್ಲು ಇಲ್ಲದ ಹಾವಿನಂತಹ ಪರಿಸ್ಥಿತಿಯಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿ ನಟ ದರ್ಶನ್ಗೆ ನ್ಯಾಯಾಲಯ ಕೊನೆಗೂ ಆರು ವಾರಗಳ ಮಧ್ಯಂತರ ಜಾಮೀನು ಮಂಜೂರು ಮಾಡಿದೆ. ದರ್ಶನ್ಗೆ ಜಾಮೀನು ಮಂಜೂರು ಆಗುತ್ತಿದ್ದಂತೆ ಅಭಿಮಾನಿಗಳ ಆನಂದ ಮುಗಿಲು ಮುಟ್ಟಿದೆ. ಆದರೆ ದರ್ಶನ್ಗೆ ಮಾತ್ರ ನೆಮ್ಮದಿ ಇಲ್ಲ ಎಂಬಂತಾಗಿದೆ. ಹೌದು, ದರ್ಶನ್ಗೆ ಸಿಕ್ಕಿರೋದು ಮಧ್ಯಂತರ ಜಾಮೀನು, ಅದು ಆರು ವಾರಗಳ ಕಾಲ ಚಿಕಿತ್ಸೆಗಾಗಿ. ಹೀಗಾಗಿ ದರ್ಶನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮನೆಯಲ್ಲೇ ರೆಸ್ಟ್ ಮಾಡಬೇಕಷ್ಟೇ. ಜಾಮೀನು ಸಿಕ್ಕಿದೆ ಅಂತ ದರ್ಶನ್ ಪಾರ್ಟಿ, ಪಬ್ಬು, ಸ್ನೇಹಿತರು, ಕಾಡು ಮೇಡು ಅಂತ ಸುತ್ತುವಂತಿಲ್ಲ. ದರ್ಶನ್ಗೆ ಈ ಜಾಮೀನು ಸಿಕ್ಕಿದ್ರೂ ಒಂಥರ ಮತ್ತೆ ಜೈಲುವಾಸ ಅನುಭವಿಸಿದಂತೆ ಆಗುತ್ತೆ. ಆದರೆ ಕೊಂಚ ರಿಲೀಫ್ ಸಿಗುತ್ತೆ. ಬೇಕಾಗಿರೋ ಐಷಾರಾಮಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಚಿಕಿತ್ಸೆಯ ಹೆಸರಲ್ಲಿ ಆರು ವಾರಗಳ ಕಾಲ ಐಷಾರಾಮಿಯಾಗಿ ಜೀವನ ನಡೆಸಬಹುದು. ಇಷ್ಟು ದಿನ ಜೈಲಿನಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಕಾಲ ಕಳೆದ ದರ್ಶನ್ ಈಗಲೂ ಅದೇ ನಾಲ್ಕು ಗೋಡೆಗಳ ಮಧ್ಯೆ ಕಾಲ ಕಳೆಯಬೇಕು. ಆದರೆ ವ್ಯತ್ಯಾಸ ಇಷ್ಟೇ, ತಮಗೆ ಬೇಕಾದವರ ಜೊತೆ ಬೇಕಾದಷ್ಟು ಕಾಲ ಕಳೆಯಬಹುದು.